Honnavara ಪಟ್ಟಣದ ಎಂಪಿಇ ಸೊಸೈಟಿಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಪದವಿ ಕಾಲೇಜಿನ ಆರ್ಎಸ್ ಹೆಗಡೆ ಸಭಾಭವನದಲ್ಲಿ ರಾಷ್ಟ್ರೋತ್ಥಾನ ಪರಿಷತ್ ಬೆಂಗಳೂರು, ಪ್ರಶಿಕ್ಷಣ ಭಾರತಿ ಉತ್ತರ ಕನ್ನಡ ಹಾಗೂ SDM ಕಾಲೇಜು ವಿದ್ಯಾರ್ಥಿ ಒಕ್ಕೂಟ ವತಿಯಿಂದ ರಾಷ್ಟ್ರೋತ್ಥಾನ ಪರಿಷತ್ನ ಅರವತ್ತನೇ ವರ್ಷದ ಸಂಭ್ರಮಾಚರಣೆ ಪ್ರಯುಕ್ತ ವಿಶೇಷ ಉಪನ್ಯಾಸ ನಡೆಸಲಾಯಿತು.
ಎನ್ ರವಿಕುಮಾರ್, ಮುಖ್ಯ ಸಚೇತಕರು, ವಿಧಾನ ಪರಿಷತ್ ಬೆಂಗಳೂರು ಇವರು ಹಾಗೂ ನಮ್ಮ ಮಹಾವಿದ್ಯಾಲಯದ ಪ್ರಾಚಾರ್ಯರಾದಂಥ ಡಾಕ್ಟರ್ ಡಿ ಡಿ ಎಲ್ ಹೆಬ್ಬಾರ್ ಅವರು, ಹಾಗೇನೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀ ಕೃಷ್ಣಮೂರ್ತಿ ಭಟ್ ಅವರು, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರು ಸೇರಿ ದೀಪ ಪ್ರಜ್ವಲನೆ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿ ಮುಖಂಡ ಅಜಯ್ ಗೌಡ ಅವರು ಕೂಡ ಈ ದೀಪ ಪ್ರಜ್ವಲನೆಯಲ್ಲಿ ಸಹಕರಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇವೆ. ದೀಪ ಕತ್ತಲೆಗೆ ಶಾಪ ಎನ್ನುತ್ತಾರೆ ವರಕವಿ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ವಿಧಾನ ಪರಿಷತ್ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಮಾತನಾಡಿ, ಶಿಕ್ಷಣದ ಗುಣಮಟ್ಟ ಇನ್ನಷ್ಟು ಹೆಚ್ಚಾಗಬೇಕು. ಭಾರತದಲ್ಲಿ ಸರಿಯಾದ ಶಿಕ್ಷಣ ದೊರಕಿದರೆ ದೇಶ ಎಲ್ಲೋ ಇರುತ್ತಿತ್ತು. ದುಡ್ಡು ಇರುವವರು ವಿದೇಶಕ್ಕೆ ಹೋಗಿ ಕಲಿಯುತ್ತಿದ್ದಾರೆ. ಇದರಿಂದ ಲಾಭವೂ ಇದೆ. ತಂದೆ ತಾಯಿಯ ಅವಲಂಬನೆ ಬಿಟ್ಟು ಬದುಕಲು ಹೆಚ್ಚು ಉಪಯುಕ್ತವಾಗುತ್ತದೆ ಎಂದು ಹೇಳಿದರು.
ಕೊಡಲ್ಲ. ನಮ್ಗೆಲ್ರೂ ಕೂಡ ಗೊತ್ತಿರೋ ಹಂಗೆ ಅಕಸ್ಮಾತ್ ಭಾರತಕ್ಕೆ ಸರಿಯಾದ ಶಿಕ್ಷಣ ಸಿಕ್ಕಿದ್ರೆ, ಇನ್ನು ಈಗ ಸ್ವಲ್ಪ ಶಿಕ್ಷಣ ಇನ್ನೂ ಕ್ವಾಲಿಟಿ ಆಗ್ಬೇಕು, ಆಗ್ತಾ ಇದೆ. ನಮ್ಮ ಭಾರತ ಎಲ್ಲಿರ್ತಿತ್ತು ಅಂತ ನೀವು ಒಂದು ಕಲ್ಪನೆ ಮಾಡ್ಕೊಳ್ತೀರೇನೋ ಅಂತ ಅಂದ್ಕೊಳ್ತೀನಿ ನಾನು. ಯಾಕೆಂದ್ರೆ ಸ್ವಲ್ಪ ದುಡ್ಡಿರುವಂತವರೆಲ್ಲರೂ ವಿದೇಶಕ್ಕೆ ಕಳಿಸ್ತಾ ಇದ್ದಾರೆ. ಅದೇ ಶಿಕ್ಷಣ ಇಲ್ಲಿ ಸಿಕ್ಕುತ್ತೆ, ಬಟ್ ವಿದೇಶಕ್ಕೆ ಕಳಿಸ್ತಾ ಇದ್ದಾರೆ. ಇದರಿಂದ ಏನು ಉಪಯೋಗ? ಇದರಿಂದ ಉಪಯೋಗ ಇದೆಯಾ, ಉಪಯೋಗ ಇಲ್ಲೋ? ಇಲ್ವಾ? ಇದೆಯಾ ಇಲ್ಲ? ಇದೆ ಅನ್ನೋರು ಸ್ವಲ್ಪ ಕೈ ಮೇಲೆ ಮಾಡಿ. ವಿದೇಶದಲ್ಲಿ ಹೋಗಿ ಶಿಕ್ಷಣ ಪಡೆಯೋದ್ರಿಂದ ಉಪಯೋಗ ಇದೆ.
ಆದರ್ಶ ಗೋಖಲೆ ಮಾತನಾಡುತ್ತಾ ಭಾರತ ಸಂಸ್ಕೃತಿಯ ಬಗ್ಗೆ ತಿಳಿಸುವ ಜೊತೆಗೆ ಗುರುಕುಲ ಶಿಕ್ಷಣ ಪದ್ಧತಿ ಕುರಿತು ತಿಳಿಸಿದರು. ನಾವು ವಿದ್ಯೆಯನ್ನು ಪಡೆಯುತ್ತಿದ್ದೇವೆ, ಆದರೆ ವಿನಯವನ್ನು ಮರೆಯುತ್ತಿದ್ದೇವೆ. ವಿದ್ಯಾರ್ಥಿಗಳಿಗೆ ಬದುಕಿನ ಪಾಠವನ್ನು ಹೇಳಿದರು. ಅಲ್ಲದೆ ಶಿಕ್ಷಣ ವ್ಯವಸ್ಥೆ ಯಾವ ಕಡೆ ಹೋಗುತ್ತಿದೆ ಎಂಬುದರ ಬಗ್ಗೆ ಬೆಳಕು ಚೆಲ್ಲಿದರು. ಉನ್ನತ ಶಿಕ್ಷಣದಲ್ಲಿ ಮಾನವೀಯತೆ ಮೌಲ್ಯಗಳ ಬಗ್ಗೆ ಉಪನ್ಯಾಸವನ್ನು ನಡೆಸಿಕೊಟ್ಟರು.
ವಿದ್ಯೆ ಯಾವುದು ಅನ್ನುವಂತಹ ಪ್ರಶ್ನೆಗೆ ಈ ದೇಶದ ಗುರುಕುಲ ವ್ಯವಸ್ಥೆ ಅತ್ಯಂತ ಅದ್ಭುತವಾಗಿರುವಂತಹ ಉದಾಹರಣೆಯನ್ನ ಕೊಡುತ್ತೆ.
ಹದಿನಾಲ್ಕು ವರ್ಷ ಶಿಕ್ಷಣವನ್ನ ಪೂರೈಸಿದಂತಹ ವಿದ್ಯಾರ್ಥಿಯೊಬ್ಬ ಮತ್ತೆ ಮರಳಿ ತನ್ನ ಊರಿಗೆ ಹೋಗಬೇಕಾಗಿದ್ರೆ, ಗೃಹಸ್ಥಾಶ್ರಮ ಜೀವನವನ್ನ ಪ್ರವೇಶ ಮಾಡಬೇಕಾಗಿದ್ರೆ, ಆ ವಿದ್ಯಾರ್ಥಿಗೆ ಕೊಡುವಂತಹ ಅಂತಿಮವಾಗಿರುವಂತಹ ಸಂದೇಶ. ಅದಾದ್ಮೇಲೆ ಯಾವುದೇ ಪಾಠ ಪ್ರವಚನಗಳಿಲ್ಲ. ಆಗ ಪುಸ್ತಕ ಇರಲಿಲ್ಲ, ನೋಟ್ ಪ್ಯಾಡ್ ಇರಲಿಲ್ಲ, ಐಪ್ಯಾಡ್ ಇರಲಿಲ್ಲ, ಆಪಲ್ ಫೋನ್ ಇರಲಿಲ್ಲ, ಚಿಕ್ಕು ಫೋನ್ ಇರಲಿಲ್ಲ, ಮುಸುಂಬಿ ಫೋನ್ ಇರಲಿಲ್ಲ. ಇದು ಯಾವುದೇ ಫೋನ್ಗಳು ಇಲ್ಲದೆ ಇದ್ದಂತಹ ಕಾಲದಲ್ಲಿ, ಇಮೇಲ್ಗಳು ಇಲ್ಲದೆ ಇದ್ದಂತಹ ಕಾಲದಲ್ಲಿ, ನೋಟ್ ಪ್ಯಾಡ್ಗಳು ಇಲ್ಲದೆ ಇದ್ದಂತಹ ಕಾಲಘಟ್ಟದಲ್ಲಿ ಬಾಯಿಯಿಂದ ಬಾಯಿಗೆ ಶತಶತಮಾನಗಳ ಕಾಲ, ಸಹಸ್ರಮಾನಗಳ ಕಾಲ ಜೀವನ ಮೌಲ್ಯದ ಶಿಕ್ಷಣವನ್ನ ಕೊಡುವಂತಹ ಕಾರ್ಯ ಈ ದೇಶದ ಯೂನಿವರ್ಸಿಟಿಗೆ ಸಮಾನವಾಗಿರುವ ಗುರುಕುಲದಲ್ಲಿ ನಡೀತಾ ಇತ್ತು.
ಡಾಕ್ಟರ್ ಸುರೇಶ್ ಹೆಗಡೆ, ಎಂಪಿ ಸೊಸೈಟಿಯ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಶಿವಾನಿ ಮಾತನಾಡಿ, ಸಂಪನ್ಮೂಲ ವ್ಯಕ್ತಿಗಳು ವಿದ್ಯಾರ್ಥಿಗಳಿಗೆ ಉತ್ತಮ ವಿಷಯವನ್ನು ನೀಡಿದ್ದಾರೆ. ದೇಶಭಕ್ತಿ ಎಲ್ಲ ಕಡೆ ಜಾಗೃತವಾಗಬೇಕು ಎಂದರು. ವೇದಿಕೆಯಲ್ಲಿ SDM ಕಾಲೇಜು ವಿದ್ಯಾರ್ಥಿ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಅಜಯ್ ಗೌಡ ಉಪಸ್ಥಿತರಿದ್ದರು. ಉತ್ತರ ಕನ್ನಡ ಪ್ರಶಿಕ್ಷಣ ಭಾರತಿ ಜಿಲ್ಲಾ ಸಂಯೋಜಕ ಅಭಿಷೇಕ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. SDM ಪದವಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಡಿಎಲ್ ಹೆಬ್ಬಾರ್ ಸ್ವಾಗತಿಸಿದರು. ಸಂಗೀತ ವಿಭಾಗದ ವಿದ್ಯಾರ್ಥಿಗಳು ಪ್ರಾರ್ಥಿಸಿದರು. SDM ಕಾಲೇಜಿನ ವಿದ್ಯಾರ್ಥಿ ಒಕ್ಕೂಟದ ಉಪಾಧ್ಯಕ್ಷ ಎನ್ಜಿ ಅನಂತಮೂರ್ತಿ ವಂದಿಸಿದರು. ಪ್ರಶಾಂತ್ ಹೆಗಡೆ ನಿರೂಪಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavar.